ಸೊ ಆದಷ್ಟು ಜಪವನ್ನು ಮಾಡಿ. ಓಕೆ, ಇವತ್ತಿನ ಒಂದು ಅಧ್ಯಯನವನ್ನು ಪ್ರಾರಂಭ ಮಾಡೋಣ. ಭಗವಂತನನ್ನ ನಮಿಸ್ತಾ ಜಗನ್ನಾಥ ಬಲದೇವ್ ಸುಭದ್ರ ಮಾಯಿ ಕಿ ಜಯ, ಗೌರನಿತ ಕಿ ಜಯ, ವಾಮನ್ ದೇವ್ ಭಗವಾನ್ ಕಿ ಜಯ, ಪರಶುರಾಮ್ ಭಗವಾನ್ ಕಿ ಜಯ, ಸಮವೇತ ಭಕ್ತ ವೃಂದ ಕಿ ಜಯ. ಮಂಗಳಾಚರಣ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ವಿಷ್ಣುಪಾದಾಯ ಕೃಷ್ಣ ಪೃಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮೀನಿತಿ ನಾಮಿನೆ. ನಮಸ್ತೆ ಸಾರಸ್ವತ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತ ವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ನಾವು ಯಾವ ಅಧ್ಯಾಯವನ್ನು ನೋಡ್ತಾ ಇದ್ದೀವಿ? ಹರೇ ಕೃಷ್ಣ.
ಹದಿಮೂರನೇ ಅಧ್ಯಾಯ.
ಎಸ್, ಹದಿಮೂರನೇ ಅಧ್ಯಾಯ. ಹ್ಮ್ ಸೊ ಇವಾಗ ನಾವು ಎರಡು ಹಂತವನ್ನ ಕ್ರಾಸ್ ಮಾಡಿದೀವಿ. ಯಾವ್ದಂದ್ರೆ ಕರ್ಮಯೋಗದ ಹಂತವನ್ನ ಮತ್ತೆ ಭಕ್ತಿ ಯೋಗದ ಹಂತವನ್ನ ಕ್ರಾಸ್ ಮಾಡ್ಬಿಟ್ಟು ಈಗ ನಾವು ಜ್ಞಾನ ಯೋಗದಲ್ಲಿದ್ದೀವಿ. ಜ್ಞಾನ ಯಾಕೆ ಬೇಕು? ಹ್ಮ್ ಯಾಕೆ ಅಂತಂದ್ರೆ ಭಕ್ತಿಯಲ್ಲಿ ದೃಢತೆ ಹೆಚ್ಚಿಗೆ ಮಾಡೋದಕ್ಕೆ. ಹ್ಮ್ ಅದ್- ಅದಕ್ಕೆ ಜ್ಞಾನ ಬೇಕು. ಸೊ ಆ ಜ್ಞಾನವನ್ನ ಹ್ಮ್ ನಾವು ಪಡ್ಕೊಂಡಾಗ ನಾವು ನಿರಂತರವಾಗಿ ಭಕ್ತಿ ಸೇವೆಯಲ್ಲಿ ನಿರತರಾಗಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿದ್ವಿ. ಸೊ ಮೊದಲನೇ ಆ ಈ ಒಂದು ಜ್ಞಾನ ಯೋಗದಲ್ಲಿ ಮೊದಲನೇ ಅಧ್ಯಾಯ ಬಂದ್ಬಿಟ್ಟು ಪ್ರಕೃತಿ ಪುರುಷ ಹಾಗೂ ಪ್ರಜ್ಞೆ ಅಂತ ತಂದು. ಸೊ ಇಲ್ಲಿ ಅರ್ಜುನ ಮೊದಲಿಗೆ ಆರು ಪ್ರಶ್ನೆಗಳನ್ನ ಕೇಳ್ತಾರೆ. ಯಾರಿಗ್ ನೆನಪಿದೆ ಆರು ಆರು ಪ್ರಶ್ನೆಗಳು? ಹರೇ ಕೃಷ್ಣ. ಯಾವ ಆರು ಪ್ರಶ್ನೆಗಳನ್ನ ಕೇಳ್ತಾರೆ? ಹರೇ ಕೃಷ್ಣ ಅರ್ಜುನ.
ಹರೇ ಕೃಷ್ಣ ಮಾತಾಜಿ. ಆ, ಪುರುಷ ಅಂದ್ರೆ ಯಾರು, ಆ, ಮತ್ತೆ ಜ್ಞ- ಇದು ಕ್ಷೇತ್ರ, ಕ್ಷೇತ್ರಜ್ಞ, ಜ್ಞಾನ, ಕರ್ಮ ಅಂದ್ರೆ ಏನು? ಹೌದಾ ಮಾತಾಜಿ? ಹರೇ ಕೃಷ್ಣ.
ಎಸ್ ಎಸ್ ಪ್ರಕೃತಿ, ಪುರುಷ,
ಜ್ಞೇಯ, ಜ್ಞೇಯ ಅಂದ್ರೆ ಏನು?
Yes, okay, thank you so much Mataji. So Arjuna ಆರು ಪ್ರಶ್ನೆ ಕೇಳ್ತಾರೆ. ಪ್ರಕೃತಿ, ಪುರುಷ, ಕ್ಷೇತ್ರ, ಕ್ಷೇತ್ರಜ್ಞ, ಜ್ಞಾನ ಮತ್ತೆ ಜ್ಞಾನದ ಗುರಿ, ಹ್ಮ್ ಇವುಗಳನ್ನ ತಿಳಿದುಕೊಳ್ಳಲು ಬಯಸ್ತೀನಿ ಅಂತ. ಸೊ ಕೃಷ್ಣ ಇಮ್ಮಿಡಿಯೇಟ್ ಆಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕ್ಷೇತ್ರ ಕ್ಷೇತ್ರಜ್ಞದ ಬಗ್ಗೆ ಹೇಳ್ತಾರೆ. ಸೊ ಕ್ಷೇತ್ರ ಅಂತನಂತಂದ್ರೆ ಏನು ಅಂತನಂದ್ರೆ ಫೀಲ್ಡ್ ಆಫ್ ಆಕ್ಟಿವಿಟೀಸ್, ಕಾರ್ಯಕ್ಷೇತ್ರ. ಸೊ ಸೊ ನಮ್ಮ ದೇಹ ಒಂದು ಕಾರ್ಯಕ್ಷೇತ್ರ. ಹ್ಮ್ ಸೊ ದೇಹದಲ್ಲಿ ಇರೋರು ಕ್ಷೇತ್ರಜ್ಞ. ಸೊ ದೇಹದಲ್ಲಿ ಯಾರಿದ್ದಾರೆ ಹಾಗಾದ್ರೆ? ಯಾರಿದ್ದಾರೆ ದೇಹದಲ್ಲಿ?
ಆತ್ಮ ಪರಮಾತ್ಮ ಇಬ್ರು ಕ್ಷೇತ್ರಜ್ಞರು ಮಾತಾಜಿ.
ಭಗವಂತ ಪರಮಾತ್ಮ.
ಎಸ್, ಆತ್ಮ ಮತ್ತೆ ಪರಮಾತ್ಮ ಇಬ್ರಿದ್ದಾರೆ, ಇಬ್ರು ಕ್ಷೇತ್ರ ಕ್ಷೇತ್ರಜ್ಞರು ಅಂತ. ಹ್ಮ್ ಸೊ ಇವರನ್ನ ತಿಳಿದುಕೊಳ್ಳೋದಕ್ಕೆ ಹ್ಮ್ ಜ್ಞಾನ. ಹ್ಮ್ ಸೊ ಜ್ಞಾನದ ವಸ್ತು ಬಂದ್ಬಿಟ್ಟು ಆತ್ಮ ಮತ್ತೆ ಪರಮಾತ್ಮ, ಅದಕ್ಕೆ ಜ್ಞೇಯ ಅಂತಾರೆ. ಓಕೆ, ಸೊ ಇವತ್ತು ನಾವು ನೋಡ್ತಾ ಇದ್ದೀವಿ ಜ್ಞೇಯ ಪಾರ್ಟ್. ಸೊ ನಿನ್ನೆವರೆಗೆ ಹ್ಮ್ ನಾವೇನ್ ನೋಡಿದ್ವಿ ಅಂತಂದ್ರೆ ಕ್ಷೇತ್ರ, ಕ್ಷೇತ್ರಜ್ಞ ಮತ್ತೆ ಜ್ಞಾನದ ಬಗ್ಗೆ ನಾವು ತಿಳ್ಕೊಂಡ್ವಿ. ಹ್ಮ್ ಜ್ಞಾನ ಹ್ಮ್ ಹೇಗೆ ಇವರನ್ನ ತಿಳ್ಕೊಳ್ಳೋ, ಕ್ಷೇತ್ರ ಮತ್ತೆ ಕ್ಷೇತ್ರಜ್ಞವನ್ನು ತಿಳ್ಕೊಳ್ಳಕ್ಕೆ ಯಾವ ಜ್ಞಾನ ಬೇಕು, ಯಾವ ತರಹ ಒಂದು ಜ್ಞಾನ ಬೇಕು ಅಂತ ನಾವು ನಿನ್ನೆವರೆಗೆ ತಿಳ್ಕೊಂಡ್ವಿ. ಸೊ ಇವತ್ತು ಹದಿಮೂರನೇ ಅಧ್ಯಾಯದ ಹದಿಮೂರನೇ ಶ್ಲೋಕದಿಂದ ಹದಿನೆಂಟನೇ ಶ್ಲೋಕವರೆಗೆ ಏನಿದೆ ಅಂದ್ರೆ ಜ್ಞೇಯ ಬಗ್ಗೆ ಇದೆ. ಜ್ಞೇಯ ಅಂತನಂತಂದ್ರೆ ಏನೇ ಅಂದ್ರೆ ಜ್ಞಾನದ ವಸ್ತುವನ್ನ, ಜ್ಞಾನದ ತಿಳ್ಕೊಳ್ಳುವಂತಹ ವಸ್ತು ಯಾವುದು, ಹ್ಮ್ ನಾವೇನನ್ನ ತಿಳ್ಕೊಳ್ಬೇಕು. ಸೊ ಇವತ್ತು ನಾವು ಹದಿಮೂರನೇ ಅಧ್ಯಾಯದ ಹದಿಮೂರನೇ ಶ್ಲೋಕವನ್ನು ನೋಡೋಣ. ಓಕೆ, ಅಧ್ಯಾಯ ಹದಿಮೂರು ಶ್ಲೋಕ ಹದಿಮೂರು. ಜ್ಞೇಯ ಯತ್ತತ್ ಪ್ರವಕ್ಷ್ಯಾಮಿ ಯತ್ ಜ್ಞಾತ್ವಾ ಅಮೃತಂ ಅಶ್ನುತೆ ಅನಾದಿ ಮತ್ಪರಂ ಬ್ರಹ್ಮ ನ ಸತ್ತತ್ ಅಸತ್ ಉಚ್ಯತೆ. ಕ್ಷೇ ಜ್ಞೇಯಂ ಯತ್ ಪ್ರವಕ್ಷ್ಯಾಮಿ ಯತ್ ಜ್ಞಾತ್ವಾ ಅಮೃತಂ ಅಶ್ನುತೆ ಅನಾದಿ ಮತ್ಪರ ಬ್ರಹ್ಮ ನ ಸತ್ತತ್ ಅನ ಅನಸತ್ ಉಚ್ಯತೆ. ನ ಸತ್ತತ್ ನ ಅಸತ್ ಉಚ್ಯತೆ. ಅನುವಾದ: ಯಾವುದನ್ನು ತಿಳಿದುಕೊಂಡು ನೀನು ಅಮೃತತ್ವವನ್ನು ಸವಿಯೋ ಆ ಜ್ಞೇಯ ಜ್ಞೇಯವಾದದ್ದನ್ನು ವಿವರಿಸುತ್ತೇನೆ. ಅನಾದಿಯಾದ ಮತ್ತು ನನಗೆ ಅಧೀನವಾದ ಬ್ರಹ್ಮನ್ ಈ ಐಹಿಕ ಜಗತ್ತಿನ ಕಾರ್ಯ ಕಾರಣದ ಆಚೆ ಇದೆ.
ಭಾವಾರ್ಥ ಶ್ರೀಲ ಪ್ರಭುಪಾದ್, ಜೈ ಶ್ರೀಲ ಪ್ರಭುಪಾದ್, ಹರೇ ಕೃಷ್ಣ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಭಗವಂತ ಜ್ಞಾನದ ವಸ್ತುವಿನ ಬಗ್ಗೆ ಮಾತಾಡ್ತಿದ್ದಾರೆ. ಜ್ಞಾನದ ವಸ್ತು ತಿಳ್ಕೊಳ್ಬೇಕಾಗಿದ್ದು ಏನು? ಜ್ಞೇಯ ಅಂತಂದ್ರೆ ತಿಳಿದುಕೊಳ್ಳಬೇಕಾದದ್ದು. ತಿಳಿದುಕೊಳ್ಳಬೇಕಾದದ್ದು ಏನು ಅಂತಂದ್ರೆ ಆತ್ಮ ಮತ್ತೆ ಪರಮಾತ್ಮನ ಬಗ್ಗೆ ತಿಳಿದುಕೊಳ್ಳಬೇಕಾದದ್ದು. ಸೊ ಆತ್ಮದ ಬಗ್ಗೆ ಯಾವ ಅಧ್ಯಾಯದಲ್ಲಿದೆ ನಮಗೆ? ಹರೇ ಕೃಷ್ಣ. ಆತ್ಮದ ಬಗ್ಗೆ ವಿವರವಾದ ಎಲ್ಲ ಒಂದು ವಿವರ ವಿವರವಾದ ಒಂದು ಅಧ್ಯಾಯ ಇದೆ. ಯಾವ ಅಧ್ಯಾಯ?
ಎರಡನೇ ಅಧ್ಯಾಯ ಮಾತಾಜಿ, ಎರಡನೇ ಅಧ್ಯಾಯ.
ಎರಡನೇ ಅಧ್ಯಾಯ.
ಎರಡನೇ ಅಧ್ಯಾಯ. Super, thank you so much. So ಅಲ್ಲಿ ಆತ್ಮದ ಬಗ್ಗೆ ವಿವರವಾದ ಒಂದು ವಿವರಣೆಯನ್ನ ಕೊಡ್ತಾರೆ. ಆತ್ಮ ಏನಿದೆ ಅಂತಂದ್ರೆ ದೇಹಕ್ಕಿಂತಲೂ ಅಭಿನ್ನ. ಹ್ಮ್ ಆತ್ಮ ಬೇರೆ, ದೇಹ ಬೇರೆ. ಹ್ಮ್ ಸೊ ಆತ್ಮದ ಸೈಜ್ ಎಷ್ಟಿದೆ ಅಂತ ಹೇಳ್ತಾರೆ ಹರೇ ಕೃಷ್ಣ.
ಕೂದಲಿನ ತುದಿಯ ಹತ್ತು ಸಾವಿರ ಆ, ಹೇಳಿದ್ರೆ ಮಾತಾಜಿ ಅದ್ರಲ್ಲಿ ಒಂದು
ಭಾಗದಷ್ಟು. Yes yes, Hari Hari Bol. Hmm so you are all very attentive. Hmm so ಒಂದು ಮೊನಚಾದ ಕೂದಲಿನ ಕೊನೆಯ ಭಾಗವನ್ನು ಹತ್ತು ಸಾವಿರ ಭಾಗಗಳನ್ನಾಗಿ ಮಾಡಿದಾಗ ಏನು ಸೈಜ್ ಬರುತ್ತೆ, ಅದು ಆತ್ಮ ಸೈಜ್ ಇದೆ. ಸೊ ಹಾಗಂದ್ರೆ ಆ ಆತ್ಮ ಯಾರು? ಹ್ಮ್ ಆತ್ಮ ಯಾರು?
ಪರಮಾತ್ಮನೇ ಆತ್ಮ.
ಅಂತಾನೆ ಒಂದು ಅಂಶ. ಅಂಶ.
ಎಸ್, ಭಗವಂತ, ಭಗವಂತನ ಅಂಶ.
ಹ್ಮ್.
ಸೊ ಭಗವಂತನಿಂದ ಬೇರ್ಪಟ್ಟ ಅಂಶ ಏನಂತಂದ್ರೆ ಜೀವಿ, ಹ್ಮ್ ಆತ್ಮ. ಹ್ಮ್ ಸೊ ಇಲ್ಲಿ ಎಲ್ಲಿ ಹೇಳ್ತಾರೆ ಭಗವಂತ ಬೇರ್ಪಟ್ಟದ್ದು ಅಂತಂತಂದ್ರೆ ಹದಿನೈದನೇ ಅಧ್ಯಾಯ ಏಳನೇ ಶ್ಲೋಕದಲ್ಲಿ ಹೇಳ್ತಾರೆ. ಹದಿನೈದನೇ ಅಧ್ಯಾಯ ಏಳನೇ ಶ್ಲೋಕದಲ್ಲಿ ಭಗವಂತ ಹೇಳ್ತಾರೆ, ಮಮೈವಾಂಶೋ ಜೀವಲೋಕೆ ಜೀವಭೂತ ಸನಾತನ ಮನಃಷಷ್ಟಾನಿ ಇಂದ್ರಿಯಾಣಿ ಪ್ರಕೃತಿ ಸ್ಥಾನಿ ಕರ್ಷತಿ. ಅಂದ್ರೆ ಜೀವಿಗಳು ಬದ್ಧ ಜಗತ್ತಿನಲ್ಲಿ ಹ್ಮ್ ಏನಂದ್ರೆ ನನ್ನ ನಿತ್ಯವಾದ ಸಣ್ಣ ಸಣ್ಣ ಭಾಗಗಳು. ಹ್ಮ್ ಇವ್ರು ಏನಾಗಿದ್ದಾರೆ ಅಂದ್ರೆ ಬದ್ಧ ಜೀವನದಿಂದಾಗಿ ಏನಾಗಿದ್ದಾರೆ ಅಂತನಂತಂದ್ರೆ ಜೀವಿಗಳು ಮನಸ್ಸು ಸೇರಿದಂತೆ ಆರು ಇಂದ್ರಿಯಗಳನ್ನೇ ಬಹು ಕಷ್ಟ ಪಡುತ್ತದೆ ಅಂತ ಭಗವಂತ ಆಲ್ರೆಡಿ ಹೇಳಿದ್ದಾರೆ. ಸೊ ನಾವೆಲ್ಲರೂ ಯಾರ ಅಂಶ? ನಾವು ನಿತ್ಯವಾದ ಅಂಶ. ಯಾರ್ದು? ಭಗವಂತನ ಸಣ್ಣ ಸಣ್ಣ ಹ್ಮ್ ಭಾಗಗಳು ಅಂತ ಭಗವಂತನೇ ಹೇಳ್ತಾ ಇದ್ದಾರೆ ಹದಿನೈದನೇ ಅಧ್ಯಾಯದಲ್ಲಿ. ಸೊ ಆತ್ಮ ಯಾರ ಅಂಶ ಅಂತನಂತಂದ್ರೆ ಭಗವಂತನ ಅಂಶ, ಹೌದಾ? ಸೊ ಇದು ಎಲ್ಲಿ ಮತ್ತೆ ಚೈತನ್ಯ ಮಹಾಪ್ರಭು ಹೇಗೆ ಹೇಳ್ತಾರೆ ಅಂತಂದ್ರೆ ಜೀವೇರ ಸ್ವರೂಪ ಹೋಯ್ ಕೃಷ್ಣೇರ ನಿತ್ಯದಾಸ. ಸೊ ನಾವ್ ಯಾರ ಸ್ವರೂಪ ಅಂದ್ರೆ ಭಗವಂತನ ಸ್ವರೂಪ. ಹ್ಮ್ ನಾವು ಅವರ ದಾಸರು ಹ್ಮ್ ಅಂತ ಚೈತನ್ಯ ಮಹಾಪ್ರಭುಗಳು ಕೂಡ ಹೇಳ್ತಾರೆ. ಹ್ಮ್ isn't it? So ಇಲ್ಲಿ ಏನಂತಾರಂತಂದ್ರೆ ಆತ್ಮ ಹೇಗೆ ಅಂತಂತಂದ್ರೆ ಆತ್ಮದ ಕವರ್ ಏನಿದೆ ಅಂತಂದ್ರೆ ಈ ಒಂದು ಶರೀರ ಇದೆ. ಆತ್ಮಕ್ಕೆ ಹ್ಮ್ ಆತ್ಮ ಒಳಗಡೆ ಇದೆ. ಹ್ಮ್ ಸೊ ಆತ್ಮ ಒಳಗಡೆ ಇದೆ. ಸೊ ಅದ್ರ ಮೇಲೆ ಸೂಕ್ಷ್ಮ ಶರೀರ ಕವರ್ ಆಗಿದೆ, ಅದ್ರ ಮೇಲೆ ಮತ್ತೆ ಈ ಒಂದು ಭೌತಿಕ ಶರೀರ ಕವರ್ ಆಗ್ಬಿಟ್ಟಿದೆ. ಸೊ ಈ ಒಂದು ಭೌತಿಕ ಶರೀರ ಎದರಿಂದ ಆಗಿದೆ ಅಂತಂದ್ರೆ ಪಂಚಮಹಾಭೂತಗಳಿಂದ ಆಗಿದೆ. ಹ್ಮ್ ಸೊ ಪಂಚಮಹಾಭೂತಗಳಿಂದ ಆದ ಈ ಶರೀರ ಏನಾಗುತ್ತೆ ಅಂತಾರೆ, ಇದು ಅಶಾಶ್ವತ ಶರೀರ. ಸೊ ಇದು ಏನಂದ್ರೆ temporary. Hmm this body is temporary. ಯಾಕೆ ಟೆಂಪರರಿ ಅಂತನಂತಂದ್ರೆ ಇದಕ್ಕೆ ಏನಂತನಂತಂದ್ರೆ ಈ ಶರೀರ ಈ ಪಂಚಮಹಾಭೂತಗಳಿಂದಾಗಿದೆ. ಇದಕ್ಕೆ ಒಂದೇನಂತನಂತಂದ್ರೆ ಒಂದ್ ಟೈಮ್ ಫ್ರೇಮ್ ಇದೆ, ಟೈಮ್ ಲಿಮಿಟ್ ಇದೆ. ಆ ಟೈಮ್ ಆದ್ಮೇಲೆ ಏನಾಗುತ್ತೆ ಅಂತನಂದ್ರೆ ಇದು ಒಂದು ಆ ದೇಹ ಹ್ಮ್ ಏನಾಗುತ್ತೆ ಅಂದ್ರೆ ಆ ಏನಾಗುತ್ತೆ ಅಂತಂದ್ರೆ it start ಕೊರಡೇಟಿಂಗ್. ಹ್ಮ್ ಸೊ ಈ ದೇಹ ನಶಿಸಕ್ಕೆ ಸ್ಟಾರ್ಟ್ ಆಗುತ್ತೆ, ಕ್ಷಯಿಸಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹ್ಮ್ ಒಳಗಡೆ ಇರುವ ಆತ್ಮ ಅದು ನಿತ್ಯವಾದದ್ದು, ಅದಕ್ಕೆ ಯಾವ ಯಾರು ಕಟ್ ಮಾಡಕ್ಕಾಗೋದಿಲ್ಲ, ಯಾರು ನೀರಿನಿಂದ ಹ್ಮ್ ಅದನ್ನ ಒದ್ದೆ ಮಾಡಕ್ಕಾಗೋದಿಲ್ಲ, ಗಾಳಿಯಲ್ಲಿ ತೊಯ್ಸ್ ಅದಕ್ಕೆ ಒಣಗ್ಸಕ್ಕಾಗೋದಿಲ್ಲ, ಅದಕ್ಕೆ ಬೆಂಕಿಯಿಂದ ಸುಡಕ್ಕಾಗೋದಿಲ್ಲ, ಕಲ್ಲಿನಿಂದ ಕುಟ್ಟಿ ಪುಡಿ ಮಾಡಕ್ಕಾಗೋದಿಲ್ಲ. ಆತ್ಮ ಏನಿದೆ ನಿತ್ಯವಾದದ್ದು. ಹ್ಮ್ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ. ಸೊ ಶರೀರಕ್ಕೆ ಶರೀರಕ್ಕೆ ಏನಿದೆ ಅಂದ್ರೆ ತುಂಬಾ ಹ್ಮ್ ಆ ಇದು ಅಶಾಶ್ವತವಾದ ಶರೀರ. ಈ ಶರೀರಕ್ಕೆ ಆ ನಾಶ ಉಂಟು, ಕ್ಷಯ ಉಂಟು. ಆದ್ರೆ ಆತ್ಮಕ್ಕೆ ನಾಶ ಇಲ್ಲ, ಕ್ಷಯ ಅನ್ನೋದಿಲ್ಲ. ಹ್ಮ್ ಆತ್ಮ ನಿತ್ಯವಾದದ್ದು. ಹ್ಮ್ ಸೊ ಇದು ಎರಡನೇ ಅಧ್ಯಾಯದಲ್ಲಿ ನಾವು ನೋಡಿದ್ವಿ. ಸೊ ನಾವು ಇವತ್ತೇನ್ ತಿಳ್ಕೊಳ್ತಾ ಇದೀವಿ ಅಂತಂದ್ರೆ ಜ್ಞೇಯ. ಜ್ಞೇಯ ಅಂದ್ರೆ ತಿಳಿದುಕೊಳ್ಳಬೇಕಾದದ್ದು ಆತ್ಮ ಮತ್ತೆ ಪರಮಾತ್ಮನ್ ಬಗ್ಗೆ. ಆಲ್ರೆಡಿ ನಾವು ಆತ್ಮನ್ ಬಗ್ಗೆ ತಿಳ್ಕೊಂಡ್ಬಿಟ್ಟಿದೀವಿ. ಸೊ ಪರಮಾತ್ಮನ್ ಬಗ್ಗೆನೂ ತಿಳ್ಕೊಂಡ್ಬಿಟ್ಟಿದೀವಿ. ನಾವು ಪರಮಾತ್ಮನ ಅಂಶ. ಪರಮಾತ್ಮ ಏನಿದ್ದಾನೆ ಅಂದ್ರೆ ಗುಣದಲ್ಲಿ ಸಮುದ್ರ, ಹ್ಮ್ ಲೀಲೆ ಮಾಡೋದ್ರಲ್ಲಿ ಸಮುದ್ರ, ಶಕ್ತಿಯಲ್ಲಿ ಸಮುದ್ರ, ಸಂಪತ್ತಿನಲ್ಲಿ ಸಮುದ್ರ, ಜ್ಞಾನದಲ್ಲಿ ಸಮುದ್ರ, ವೈರಾಗ್ಯದಲ್ಲಿ ಕೂಡ ಸಮುದ್ರ, ಕೀರ್ತಿಯಲ್ಲಿ ಕೂಡ ಸಮುದ್ರ. ನಾವು ಒಂದು ಹನಿ ಮಾತ್ರ, ಹನಿ, ವೆರಿ ವೆರಿ ಟೈನಿ ಪಾರ್ಟಿಕಲ್, ನಾವು ತುಂಬಾ ತುಂಬಾ ಸಣ್ಣ ಒಂದು ಕಣ ಅಂತ ನನ್ನಲ್ಲಿ ಹೇಳ್ತಾರೆ. ಹ್ಮ್ ಸೊ ಭಗವಂತನಲ್ಲಿರುವ ಎಲ್ಲಾ ಒಂದು ಗುಣಗಳು ನಮ್ಮಲ್ಲಿಯೂ ಇದ್ದಾವೆ. ಆದ್ರೆ ಪ್ರಮಾಣ ಎಷ್ಟಿದೆ ಅಂತಂದ್ರೆ ತುಂಬಾ ಕಮ್ಮಿ ಪ್ರಮಾಣದಲ್ಲಿ ಇದೆ. ಹ್ಮ್ Very very tiny particle. ಹ್ಮ್ ಹೇಗೆ ಸಮುದ್ರದ ಒಂದು ಹನಿ ನೀರಿನಲ್ಲಿ, ಸಮುದ್ರದ ಹ್ಮ್ ಆ ನೀರಿನಲ್ಲಿ ಏನಿರುತ್ತೆ ಅಂದ್ರೆ ಆ ಹನಿ ನೀರಿನಲ್ಲಿನೂ ಅದೇ ಗುಣ ಇರುತ್ತೆ. ಯಾವುದು ಸಮುದ್ರದಲ್ಲಿರೋ ಗುಣ ಆ ಹನಿಯಲ್ಲಿ ಇರುತ್ತದೆ. ಹಾಗೆ ನಾವು ಭಗವಂತನ ಅಂಶ. ಹ್ಮ್ ಸೊ ಭಾವಾರ್ಥದಲ್ಲಿ ಪ್ರಭುಪಾದರು ಏನ್ ಬರೀತಾ ಇದ್ದಾರೆ ಅಂತ ನೋಡೋಣ. ಹ್ಮ್ ಪ್ರಭು ಕ್ಷೇತ್ರವನ್ನು ಕ್ಷೇತ್ರಜ್ಞವನ್ನು ವಿವರಿಸಿದ್ದಾರೆ. ಕ್ಷೇತ್ರ ಅಂತಂತಂದ್ರೆ ಆಲ್ರೆಡಿ ಈಗ ನಾವು ನೋಡಿದೀವಿ. ಹ್ಮ್ ಎರಡನೇ ಶ್ಲೋಕದಿಂದ ಸುಮಾರು ಹನ್ನೆರಡು ಶ್ಲೋಕಗಳವರೆಗೆ ಕ್ಷೇತ್ರ ಮತ್ತೆ ಕ್ಷೇತ್ರಜ್ಞರ ಬಗ್ಗೆ ವಿವರವಾದ ವಿವರಣೆ ಇದೆ. ಹ್ಮ್ ಸೊ ಆಲ್ರೆಡಿ ಅವರು ವಿವರಿಸಿದ್ದಾರೆ. ಕ್ಷೇತ್ರ ಅಂತನಂತಂದ್ರೆ ಚ ಕಾರ್ಯ ಚಟುವಟಿಕೆಯ ಒಂದು ಏನಂತಾರೆ ಸ್ಥಳ ಅಂತ ಅಂತಾರೆ. ಕ್ಷೇತ್ರಜ್ಞ ಅಂತಂದ್ರೆ ಅದ್ರಲ್ಲಿ ವಾಸಿಸೋರು ಕ್ಷೇತ್ರಜ್ಞ. ಸೊ ಈ ದೇಹವನ್ನ ಕ್ಷೇತ್ರವನ್ನಾಗಿಟ್ಕೊಂಡಾಗ ದೇಹದಲ್ಲಿ ಇರೋರು ಕ್ಷೇತ್ರಜ್ಞ. ಸೊ ಈ ದೇಹದಲ್ಲಿ ಇಬ್ಬರಿದ್ದಾರೆ, ಒಬ್ರು ಆತ್ಮ, ಇನ್ನೊಬ್ರು ಪರಮಾತ್ಮ, ಇಬ್ರಿದ್ದಾರೆ. ಹ್ಮ್ ಸೊ ಕ್ಷೇತ್ರವನ್ನು ತಿಳಿದುಕೊಳ್ಳಲು ಪ್ರಕ್ರಿಯೆಯನ್ನು ಅವನು ವಿವರಿಸಿದ್ದಾರೆ. ಈ ಕ್ಷೇತ್ರವನ್ನು ಯಾವ ಯಾವ ಪ್ರಕ್ರಿಯೆಯಿಂದ ತಿಳ್ಕೊಳ್ಬಹುದು ಅಂತ ನಾವು ನೋಡಿದ್ವಿ, ನಿನ್ನೆವರೆಗೆ ನೋಡಿದ್ವಿ. ಸೊ ಈಗ ಅವರು ಜ್ಞೇಯವನ್ನು ಅಂದ್ರೆ ತಿಳಿದುಕೊಳ್ಳಲು ಸಾಧ್ಯ ಇರುವುದನ್ನು ವಿವರಿಸಲು ಪ್ರಾರಂಭಿಸ್ತಾ ಇದ್ದಾರೆ. ಜ್ಞೇಯ ಅಂತಂದ್ರೆ ತಿಳಿದುಕೊಳ್ಳುವಂತಹದ್ದು, ಹ್ಮ್ ಜ್ಞೇಯ. ಸೊ ಈ ಟರ್ಮ್ ನ ನೀವೆಲ್ಲ ನೆನ್ಪಿಡ್ಬೇಕು. ಹ್ಮ್ ಆ ವಿವರಿಸಲು ಪ್ರಾರಂಭಿಸ್ತಾರೆ. ಮೊದಲು ಆತ್ಮ, ಅನಂತರ ಪರಮಾತ್ಮನನ್ನ ವಿವರಿಸ್ತಾರೆ. ಸೊ ಈ ಶ್ಲೋಕದಲ್ಲಿ ನಮ್ಗೆ ಆತ್ಮದ ಬಗ್ಗೆ ವಿವರಣೆ ಕೊಡ್ತಾ ಇದ್ದಾರೆ. ಸೊ ಮುಂದಿನ ಶ್ಲೋಕದಲ್ಲಿ ಪರಮಾತ್ಮ ಬಗ್ಗೆ ಹೇಳ್ತಾರೆ. ಸೊ ಕ್ಷೇತ್ರಜ್ಞ, ಹ್ಮ್ ಆತ್ಮ ಪರಮಾತ್ಮ ಇವೆರಡನ್ನು ತಿಳಿದುಕೊಂಡ ಮನುಷ್ಯನು ಜೀವನ ಅಮೃತವನ್ನು ಸವಿಯಬಹುದು. ಸೊ ನಾವು ಯಾವಾಗ ನಮ್ಮನ್ನು ನಾವು ದೇಹ ಅಂತ ತಿಳ್ಕೊಳ್ತೀವಿ, ನಾವು ಆ ಒಂದು ದೇಹ ಅಂತ ತಿಳ್ಕೊಂಡಾಗ ಈ ದೇಹದ ಪೋಷಣೆಗಾಗಿ ನಾವು ನಮ್ಮನ್ನ ತೊಡಗಿಸ್ತೀವಿ. ಹ್ಮ್ ಸೊ ಯಾವಾಗ ನಾವು ಆತ್ಮ ಅಂತ ತಿಳ್ಕೊಳ್ತೀವಿ, ಸೊ ಆತ್ಮದ ಪೋಷಣೆ ಮಾಡಕ್ಕೆ ನಾವು ತೊಡಗಿಸ್ತೀವಿ. ಆತ್ಮದ ಪೋಷಣೆ ಹೇಗಾಗತ್ತೆ? ಆತ್ಮದ ಪೋಷಣೆ ಭಗವಂತನನ್ನ ತಿಳ್ಕೊಳ್ಳೋದು, ಭಗವಂತನ ಜೊತೆ ಕನೆಕ್ಟ್ ಆಗೋದು ಯೋಗದಿಂದ ಆಗತ್ತೆ. ಹ್ಮ್ so what is the best procedure? Hmm so ಆತ್ಮದ ಪೋಷಣೆ ಹೇಗ ಆಗತ್ತೆ ಅಂತಂದ್ರೆ ಯಾವ ಒಂದು ವಿಧಾನದಿಂದ ಆಗತ್ತೆ ಅಂದ್ರೆ ಪರಮಾತ್ಮನ ಒಂದು ಏನಂದ್ರೆ ಸ್ಮರಣೆಯಲ್ಲಿ ಆಗತ್ತೆ. ಹ್ಮ್ ಆತ್ಮದ ಒಂದು ಉದ್ಧಾರ ಪರಮಾತ್ಮನ ಸ್ಮರಣೆಯಲ್ಲಾಗುತ್ತೆ. ಪೋಷಣೆ ಕೂಡ ಹ್ಮ್ ಪರಮಾತ್ಮನ ಬಗ್ಗೆ ಎಷ್ಟು ತಿಳ್ಕೊಳ್ತೀವಿ ಅಷ್ಟು ಆತ್ಮದ ಪೋಷಣೆ ಆಗತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹ್ಮ್ ಸೊ ಹ್ಮ್ ಇದು ಏನಂತಂದ್ರೆ ಆತ್ಮ ಮತ್ತೆ ಪರಮಾತ್ಮ ಇವೆರಡು ತಿಳಿದುಕೊಳ್ಳುವುದು ಮನುಷ್ಯನ ಜೀವನದ ಅಮೃತವನ್ನು ಸವಿಯಬಹುದು. ಹ್ಮ್ ಮನುಷ್ಯ ತನ್ನ ಜೀವನದಲ್ಲಿರುವಂತಹ ಹ್ಮ್ ಸೊ ಏನಂತಂದ್ರೆ ಇದು ರಹಸ್ಯ, ಹ್ಮ್ ಇದು ರಹಸ್ಯವಾದ ಜ್ಞಾನ.
ಆ ಇದು ಗುಹ್ಯತರ ಗುಹ್ಯತಮವಾದ ಜ್ಞಾನ. ಸೊ ಗುಹ್ಯತಮವಾದ ಜ್ಞಾನ ಅಂತನಂತಂದ್ರೆ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು. ಸೊ ಇದು ಅತ್ಯಂತ ಗುಹ್ಯವಾದ ಜ್ಞಾನ ಅಂತ ಹೇಳ್ತಾರೆ. ಒಂಬತ್ತನೇ ಅಧ್ಯಾಯದಲ್ಲಿ ಹೇಳಿದ್ರು ಹ್ಮ್ ಭಗವಂತ. ಆ ಸೊ ಇದನ್ನ ಪ್ರೀತಿಯಿಂದ ಅನುಷ್ಠಾನ ಮಾಡಲು ಸಾಧ್ಯವಾಗುವಂತಹದ್ದು. ಇದನ್ನ ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಬೇಕು. ಹ್ಮ್ ಅರ್ಥ ಮಾಡ್ಕೊಂಡ್ಬಿಟ್ಟು ನಾವು ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಸೊ ನಾವ್ ಯಾರು? ಹ್ಮ್ ನಾವು ಆತ್ಮ. ಸೊ ಯಾರ ಅಂಶ? ಭಗವಂತನ ಅಂಶ. ಸೊ ನಮ್ ನಾವು ಎಲ್ಲಿಂದ ಬಂದಿದ್ದೀವಿ? ಹ ಗೋಲೋಕ ವೃಂದಾವನದಿಂದ ಬಂದಿದ್ದೀವಿ. ಸೊ ಎಲ್ಲಿಗೆ ಹೋಗಬೇಕು? ಗೋಲೋಕ ವೃಂದಾವನಕ್ಕೆ ಹೋಗಬೇಕು. ಹ್ಮ್ ಸೊ ನಮ್ಮ ಒಂದು ಇದು ಕ್ಲಿಯರ್ ಕಾನ್ಸೆಪ್ಟ್ ಕ್ಲಿಯರ್ ಆದಾಗ ಅಷ್ಟೇ ನಾವು ಸಾಧನೆಯಲ್ಲಿ ಹ್ಮ್ ನಾವು ಅಂತಂದ್ರೆ ನಮ್ಮ ಶಕ್ತಿಯನ್ನು ಹಾಕಿ ಸಾಧನೆ ಮಾಡಕ್ಕೆ ಆಗುತ್ತೆ. ಹ್ಮ್ ಸೊ ನಾವು ಇಲ್ಲಿ ಇರಕ್ಕೆ ಬಂದಿಲ್ಲ. ನಾವು ನೀವು ಎಲ್ಲರೂ ಏನಂದ್ರೆ ಟೆಂಪರವರಿ, ನಾವೆಲ್ಲ ಅಶಾಶ್ವತ. ಸೊ ಎಷ್ಟು ದಿನಗಳವರೆಗೆ ಇರ್ತೀವಿ ಅಷ್ಟು ದಿನಗಳವರೆಗೆ ಈ ದೇಹ, ಈ ಒಂದು ದೇಹವನ್ನ ನಾವು ಸಾಧನ ಶರೀರವಾಗಿ ಯೂಸ್ ಮಾಡ್ಕೊಳ್ಬೇಕು. ಇದು ಭೋಗ ಶರೀರ ಅಲ್ಲ, ಇದು ಸಾಧನ ಶರೀರ. ಹ್ಮ್ ಸೊ ಭೋಗ ಶರೀರ ಯಾವುದಕ್ಕಿದೆ ಅಂತಂದ್ರೆ ಪ್ರಾಣಿಗಳಿಗೆ ಇದೆ. ಸೊ ಪ್ರಾಣಿಗಳು ಅವು ಅವುಗಳ ಶರೀರದಲ್ಲಿ ಭೋಗವನ್ನು ಮಾಡ್ಬೋದು. ಆದ್ರೆ ಮನುಷ್ಯ ಜನ್ಮ ಇರೋದಕ್ಕೆ ಅಂದ್ರೆ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದಕ್ಕೆ, ಭಗವಂತನ ಜೊತೆ ತನ್ನ ದಿವ್ಯವಾದ ಹ್ಮ್ ಕಳೆದುಕೊಂಡಂತಹ ಸಂಬಂಧವನ್ನು ಪುನಃ ಸ್ಥಾಪಿಸಿ ಮರಳಿ ಭಗವಂತನೆಡೆಗೆ ಹೋಗುವುದಕ್ಕೆ ಇದೆ. ಹ್ಮ್ ಈ ಸಂಬಂಧವನ್ನು ಸ್ಥಾಪಿದ್ಮೇಲೆ ಸ್ಥಾಪಿಸಿದ್ಮೇಲೆ ಏನ್ ಮಾಡ್ತೀವಿ ನಾವು? ಭಗವಂತನ ಕಡೆ ಹೋಗ್ತೀವಿ. ಸೊ ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಭಗವಂತನಿಗೂ ನಮಗೂ ಯಾವ ಸಂಬಂಧವಿದೆ, ಅದನ್ನ ನಾವು ಹೇಗೆ ಪುನಃ ಸ್ಥಾಪಿಸ್ಬೇಕು, ಮತ್ತೆ ಹೇಗೆ ನಾವು ಸಂಬಂಧ ಸ್ಥಾಪಿಸಿದ್ಮೇಲೆ ಅದರ ಪ್ರಯೋಜನವನ್ನು ಪಡ್ಕೊಳ್ಬೇಕು. ಹ್ಮ್ ಸಂಬಂಧ, ಅಭಿಧೇಯ ಮತ್ತೆ ಪ್ರಯೋಜನ. ಸೊ ನಿಮ್ಗೆ ಇವತ್ತು ತುಂಬಾ ಸೀಕ್ರೆಟ್ಸ್ ಗೊತ್ತಾಗ್ತಾ ಇದೆ. ಹ್ಮ್ ತುಂಬಾ ಸೀಕ್ರೆಟ್ಸ್ ಗೊತ್ತಾಗ್ತಾ ಇದೆ. ಅಗೇನ್ ಅಂಡ್ ಅಗೇನ್ ನಾವ್ ಇದನ್ನೇ ಯಾಕೆ ಹೇಳ್ತೀವಿ ಅಂತಂದ್ರೆ, ಇದೇ ಭಗವದ್ಗೀತೆಯ ಸಾರ ಇದೆ. ಶಾಸ್ತ್ರಗಳು ಯಾಕೆ ಓದ್ತೀವಿ ಅಂತನಂತಂದ್ರೆ ಭಗವಂತ ಯಾರು ಅಂತ ತಿಳ್ಕೊಳ್ಳೋದು, ಅವನ ಜೊತೆ ಸಂಬಂಧವನ್ನು ಸ್ಥಾಪಿಸೋದು, ಅದರ ಪ್ರಯೋಜನವನ್ನ ಪಡ್ಕೊಳ್ಳೋದು. ಹ್ಮ್ ಸೊ ಎಲ್ಲಾ ಶಾಸ್ತ್ರಗಳು ಇದೇ ಹೇಳುತ್ತೆ, ಎಲ್ಲಾ ಶಾಸ್ತ್ರಗಳು ಇದೇ ಹೇಳುತ್ತೆ. ಹ್ಮ್ ಸೊ ಶಾಸ್ತ್ರಗಳು ಏನನ್ನ ಹೇಳುತ್ತೆ ಅಂದ್ರೆ ಎಲ್ಲವೂ ಭಗವಂತನೇ ಇದ್ದಾನೆ. ಹ್ಮ್ ಎಲ್ಲದರನ್ನು ತಿಳ್ಕೊಳ್ಬೇಕಾದದ್ದು ಭಗವಂತನನ್ನೇ. ಆ ಶಾಸ್ತ್ರಗಳು ವೇದಾಂತ ಕೃತ್ವೇದ ವಿದೇಹ ಚಾಹಂ. ಹ್ಮ್ ಸೊ ಭಗವಂತ ಏನ್ ಹೇಳ್ತಾ ಇದ್ರೆ, ನಾನು ಎಲ್ಲಾ ವೇದಗಳ ಒಂದು ಸಾರ, ನಾನು ಎಲ್ಲಾ ವೇದಗಳಿಂದ ತಿಳ್ಕೊಳ್ಳಬೇಕಾದದ್ದು ನನ್ನನ್ನ, ಹ ಎಲ್ಲಾ ವೇದಗಳ ಕೃತು ನಾನು, ಹ್ಮ್ ಎಲ್ಲಾ ವೇದಗಳ ತಿಳಿದವನು ಕೂಡ ನಾನೇ ಅಂತ ಭಗವಂತ ಹೇಳ್ತಾ ಇದ್ದಾರೆ. ಸೊ ಭಗವಂತನನ್ನ ಬಿಟ್ಟು ಏನು ಇಲ್ವೇ ಇಲ್ಲ ಹ್ಮ್ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹ್ಮ್ ಸೊ ಇಲ್ಲಿ ನಾವು ಮನುಷ್ಯ ಜೀವನದ ಅಮೃತವನ್ನ ಸವಿಯಬಹುದು. ಹ್ಮ್ ಎರಡನೇ ಅಧ್ಯಾಯದಲ್ಲಿ ವಿವರಿಸಿದಂತೆ ಜೀವಿಯು ನಿತ್ಯನು ಶಾಶ್ವತನು ಇದನ್ನು ಇಲ್ಲಿ ದೃಢಪಡಿಸಿದೆ. ಜೀವಿಯು ಹುಟ್ಟಿದ ದಿನಾಂಕದ ನಿಶ್ಚಿತ ದಿನಾಂಕವಿಲ್ಲ. ಈ ಆತ್ಮ ಯಾವಾಗ ಹುಟ್ಟಿದೆ ಅಂತ ಯಾರಿಗಾದ್ರೂ ಗೊತ್ತಾ? ಹ್ಮ್ ಇಲ್ಲ. ಸೊ ನಾವೇನಂತಂದ್ರೆ ಹಾಗೆ ಯೂಟ್ಯೂಬ್ ಮಾಡ್ತಾ, ಗೂಗಲ್ ಮಾಡ್ತಾ, ಏನೋ ಒಂದು ಇರುತ್ತೆ, ಹಾ ಇದು ಸನಾತನವಾದದ್ದು, ಇಷ್ಟು ವರ್ಷ ಹಿಂದಿದ್ದು ಅಂತ ತಂದು ಹೇಳ್ತಾರೆ. ಆದ್ರೆ ಇಲ್ಲಿ ಪ್ರಭುಪಾದರು ಹೇಳ್ತಾ ಇದ್ರೆ ಹುಟ್ಟಿದ ದಿನಾಂಕ ಇಲ್ಲ. ಯಾಕೆಂತಂದ್ರೆ ಅನೇಕ ಅನೇಕ ಯುಗಗಳಿಂದ ನಾವೇನ್ ಮಾಡಿದೀವಿ ಅಂತಂದ್ರೆ ಅಸ್ತಿತ್ವದಲ್ಲಿ ಇದ್ದೀವಿ. ಹ್ಮ್ ಇವತ್ತು ಈ ಶರೀರದಲ್ಲಿ, ನಾಳೆ ಬೇರೆ ಶರೀರದಲ್ಲಿ, ನಾಡಿದ್ದು ಮತ್ತೊಂದು ಶರೀರದಲ್ಲಿ, ಈ ತರ ನಾವು ಶರೀರಗಳನ್ನ ಚೇಂಜ್ ಮಾಡ್ತಾನೇ ಬಂದಿದೀವಿ. ಹ್ಮ್ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಆದ ಮೇಲೆ ಈ ಒಂದು ಶರೀರ ಸಿಗ್ತಾ ಇದೆ. ಹ್ಮ್ ಸೊ ಇದು ಅತ್ಯಂತ ದುರ್ಲಭವಾದ ಶರೀರ. ಹ್ಮ್ ಸೊ ಇಲ್ಲಿ ಹೇಳ್ತಾ ಇದ್ರೆ ಆ ನಿತ್ಯ ಜೀವಿಯು ನಿತ್ಯನು ಶಾಶ್ವತನು ಎಂದು ಇಲ್ಲಿ ದೃಢಪಡಿಸಿದೆ. ಜೀವಿಯ ಹುಟ್ಟಿದ ನಿಶ್ಚಿತ ದಿನಾಂಕವಿಲ್ಲ. ಪರಮಪ್ರಭುವಿನಿಂದ ಅಭಿವ್ಯಕ್ತಿ ಪಡೆದ ಜೀವಾತ್ಮ ಇತಿಹಾಸವನ್ನು ಗುರುತಲು ಯಾರಿಗೂ ಸಾಧ್ಯವಿಲ್ಲ. ಆದ್ದರಿಂದ ಇದು ಅನಾದಿ. ವೇದ ಸಾಹಿತ್ಯ ಇದನ್ನ ಹೀಗೆ ದೃಢಪಡಿಸುತ್ತದೆ. ಏನಂತಂದ್ರೆ ನ ಜಾಯತೆ ಮ್ರಿಯತೆ ವಾ ಕದ ವಿಪಶ್ಚಿತ್, ಕಠೋಪನಿಷತ್ತು one point two point one one eight. ಕ್ಷೇತ್ರಜ್ಞನು ಹುಟ್ಟುವುದು ಇಲ್ಲ, ಸಾಯುವುದು ಇಲ್ಲ, ಅವನು ಜ್ಞಾನದಿಂದ ತುಂಬಿದ್ದಾನೆ. ಕ್ಷೇತ್ರಜ್ಞ ಅಂತಂದ್ರೆ ಆತ್ಮ ಮತ್ತೆ ಪರಮಾತ್ಮ. ಹ್ಮ್ ಸೊ ಆತ್ಮನ ಬಗ್ಗೆ ನಾವೀಗ ತಿಳ್ಕೊಳ್ತಾ ಇದ್ದೀವಿ. ಅವನಿಗೆ ಏನಂದ್ರೆ ಹುಟ್ಟುವುದು ಇಲ್ಲ, ಸಾಯುವುದು ಇಲ್ಲ. ಅವನು ಯಾವುದರಿಂದ ತುಂಬಿದ್ದಾನೆ? ಜ್ಞಾನದಿಂದ ತುಂಬಿದ್ದಾನೆ. ಸೊ ನಮ್ಮ ಆತ್ಮದ ಬಗ್ಗೆ ನಮ್ಗೆ ತಿಳ್ಕೊಳಕ್ ಎಷ್ಟು ಖುಷಿ ಆಗುತ್ತೆ. ಹ ಸೊ ಆತ್ಮ ಆತ್ಮದ ಬಗ್ಗೆ ನಮ್ಗೆ ಮುಂಚೆ ಏನು ಗೊತ್ತಿರ್ಲಿಲ್ಲ. ಹ್ಮ್ ಸೊ ಭಗವದ್ಗೀತಾ ಓದ್ತಾ ಇದ್ಮೇಲೆ ಎಲ್ಲ ಒಂದ್ ಸ್ವಲ್ಪ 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 ತಿಳ್ಕೊಳ್ತಾ ಇದೀವಿ. ಸೊ ಏನಂತಂತಂದ್ರೆ ಎಷ್ಟು ತಿಳ್ಕೊಳ್ತಾ ಹೋಗ್ತೀವಲ್ಲ ಅಷ್ಟು ನಮಗೇನಾಗುತ್ತೆ ಅಂದ್ರೆ ಇಂಟ್ರೆಸ್ಟ್ ಬರುತ್ತೆ. ಹ್ಮ್ ಮತ್ತೆ ಇದು ಹೇಗೆ, ಹ್ಮ್ ಮತ್ತೆ ಇದು ಹೇಗೆ ಕನೆಕ್ಷನ್ ಸಿಗ್ತಾ ಹೋಗುತ್ತೆ ನಮ್ಗೆ. ಹ್ಮ್ ಸೊ ಹೇಗೆ ಭಗವಂತನ್ಗೆ ಈ ಆತ್ಮ ರಿಲೇಟ್ ಆಗಿದೆ, ಆತ್ಮದ ಒಂದು ಗುಣಗಳೇನು, ಭಗವಂತನ ಗುಣಗಳು, ಭಗವಂತ ಯಾವ್ದ್ರಿಂದ ಆಗಿದ್ದಾನೆ ಅಂದ್ರೆ ಸಚ್ಚಿತ್ ಆನಂದದಿಂದ ಆಗಿದ್ದಾನೆ. ಆ ಸತ್ಯ ಚಿತ್ತ ಮತ್ತೆ ಆನಂದದಿಂದ. ಹ್ಮ್ ಸೊ ಅವನು ಸಚ್ಚಿತ ಆನಂದ ವಿಗ್ರಹ ಅಂತ ಹೇಳ್ತಾರೆ. ಹಾಗಾದ್ರೆ ನಾವು ಕೂಡ ಅದೇನಾ? ಹೌದು, ನಾವು ಕೂಡ ಅದೇ. ಆದ್ರೆ ಪ್ರಮಾಣದಲ್ಲಿ ನಾವು ಹನಿಗೆ ಸಮ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹ್ಮ್ ಸೊ ವೈದಿಕ ಸಾಹಿತ್ಯದಲ್ಲಿ ಶ್ವೇತಾಶ್ವರ ಉಪನಿಷತ್ನಲ್ಲಿ ಹೇಗೆ ಹೇಳ್ತಾರೆ ಅಂತಂದ್ರೆ ಸಿಕ್ಸ್ ಪಾಯಿಂಟ್ ಸಿಕ್ಸ್ಟೀನ್ ನಲ್ಲಿ ಹೇಳ್ತಾರೆ, ಪರಮಪ್ರಭು ಪರಮಾತ್ಮನಾಗಿ ಪ್ರಧಾನ ಕ್ಷೇತ್ರಜ್ಞ ಪತಿರ್ ಗುಣೇಶಃ ಎಂದು ಹೇಳಿದೆ. ಹೀಗೆಂದರೆ ಹ್ಮ್ ಅವನು ದೇಹದ ಪ್ರಧಾನ ಕ್ಷೇತ್ರಜ್ಞ ಮತ್ತು ಐಹಿಕ ಪ್ರಕೃತಿಯ ಗುಣಗಳ ಒಡೆಯ. ಹ್ಮ್ ಸೊ ಭಗವಂತ ಯಾರು ಅಂತಂದ್ರೆ ಭಗವಂತ ಆ ಪ್ರಕೃತಿ ಈ ಗುಣಗಳ ಒಡೆಯ. ಹ್ಮ್ ಮಯ್ಯಾಧ್ಯಕ್ಷೇಣ ಪ್ರಕೃತಿ ಸೂಯತೆ ಸಚರಾಚರ. ಭಗವಂತ ಹೇಳೇ ಹೇಳ್ತಾರೆ. ಏನ್ ಏನ್ ಹೇಳ್ತಾರೆ ಅಂದ್ರೆ ಈ ಪ್ರಕೃತಿ ನನ್ನ ನಿಯಂತ್ರಣದಲ್ಲಿ ಇದೆ, ಸೊ ಇದೆಲ್ಲವೂ ನನ್ನ ಅಧೀನದಲ್ಲಿದೆ. ಭಗವಂತ ಈ ಪ್ರಕೃತಿಯಿಂದ ಯಾವುದೇ ತರಹ ಪ್ರಭಾವಕ್ಕೆ ಒಳಗಾಗುವುದಿಲ್ಲ, ಪ್ರಕೃತಿಯಿಂದ ಅವ ಪ್ರಕೃತಿಯನ್ನ ಅವರೇ ನಿಯಂತ್ರಿಸ್ತಾರೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹ್ಮ್ ಸೊ ಸ್ಮೃತಿಯಲ್ಲಿ ಹೀಗೆ ಹೇಳಿದೆ, ದಾಸಭೂತೋ ಹರೇರೀವ ನಾಣ್ಯಸ್ತೈವ ಕದಾಚತ ಚನ. ಜೀವಿಗಳು ಪರಮಪ್ರಭುವಿನ ನಿರಂತರ ದಾಸರು. ಸೊ ನೋಡಿ, ಹ್ಮ್ ನಮ್ಗೆ ಪ್ರಭುಪಾದರು ಎಲ್ಲಾ ಒಂದು ಶಾಸ್ತ್ರ ಮತ್ತೆ ಪುರಾಣಗಳ ಒಂದು ಎಕ್ಸಾಂಪಲ್ ಯಾಕೆ ಕೊಡ್ತಾರೆ ಅಂತ ಅಂತಂದ್ರೆ ನಮ್ಗೆ ಅದಕ್ಕೆಲ್ಲ ಓದಕ್ಕೆ ಟೈಮ್ ಇಲ್ಲ. ಸೊ ನಮ್ಗೆ ಕಮ್ಮಿ ಟೈಮ್, ಅತ್ಯಂತ ಸಣ್ಣ ಒಂದು ಡ್ಯೂರೇಷನ್ ಅಲ್ಲಿ, ಸಣ್ಣ ಕಮ್ಮಿ ಸಮಯದಲ್ಲಿ ಎಷ್ಟೊಂದು ಜ್ಞಾನವನ್ನು ಕೊಡ್ತಾ ಇದ್ರಿ. ಕಠೋಪನಿಷತ್ನಲ್ಲಿ ಏನಿದೆ, ಶ್ವೇತಾಶ್ವರ ಉಪನಿಷತ್ನಲ್ಲಿ ಏನಿದೆ, ಹ್ಮ್ ಸ್ಮೃತಿಯಲ್ಲಿ ಏನಿದೆ ಅಂತ ಎಲ್ಲವೂ ಒಂದೇ ಶ್ಲೋಕದಲ್ಲಿ ನೋಡಿ ಮೂರು ಮೂರು ಹ್ಮ್ ಪುರಾಣಗಳ ಒಂದು ರೆಫರೆನ್ಸ್ ಕೂಡ ಕೊಡ್ತಾ ಇದ್ದಾರೆ. ಹ್ಮ್ ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಜೀವಿಗಳು ಪರಮ ಪ್ರಭುವಿನ ನಿರಂತರ ದಾಸರು. ಹ್ಮ್ ಸೊ ನಾವು ಒಡೆಯರಲ್ಲ, ಹ ಸೊ ನಾವು ದಾಸರು. ನಾವು ದಾಸರು ಅಂತನಂತಂದ್ರೆ ಯಾರು ದಾಸರು? ಪರಮ ಪ್ರಭುವಿನ ದಾಸರು. ದಾಸರು ಅಂತಂದ್ರೆ ನಾವೇನ್ ಮಾಡ್ಬೇಕು? ಸೇವೆ ಮಾಡುವುದು ನಮ್ಮ ಧರ್ಮ ಅಂತ ನಾವು ತಿಳ್ಕೊಳ್ಬೇಕು. ಸೊ ಇಲ್ಲಿ ಚೈತನ್ಯ ಮಹಾಪ್ರಭುಗಳು ತಮ್ಮ ಉಪದೇಶದಲ್ಲಿ ಇದನ್ನೇ ದೃಢಪಡಿಸ್ತಾರೆ. ಆದ್ದರಿಂದ ಈ ಶ್ಲೋಕದಲ್ಲಿ ಪ್ರಸ್ತಾಪಿಸಿರುವ ಬ್ರಹ್ಮನ್ ವರ್ಣನೆ ವ್ಯಕ್ತಿಗತ ಆತ್ಮಕ್ಕೆ ಸಂಬಂಧಿಸಿದ್ದು. ಬ್ರಹ್ಮ ಎನ್ನುವ ಪದವು ಜೀವಿಗೆ ಅನ್ವಯಿಸಿದಾಗ ಅವನು ಆನಂದ ಬ್ರಹ್ಮನಿಗೆ ಆ ಹ್ಮ್ ವ್ಯತಿರಿಕ್ತನಾದ ವಿಜ್ಞಾನ ಬ್ರಹ್ಮ ಎಂದು ಅರ್ಥ ಮಾಡಿಕೊಳ್ಳಬೇಕು. ಆನಂದ ಬ್ರಹ್ಮವು ದೇವೋತ್ತಮ ಪರಮಪುರುಷನ ಪರಬ್ರಹ್ಮ. ಸೊ ನಾನು ಈಗಲೇ ಹೇಳ್ದೆ, ಸೊ ಭಗವಂತ ಎದ್ರಿಂದ ಆಗಿದ್ದಾರೆ? ಹ್ಮ್ ಅವರು ಸಚ್ಚಿತ್ ಆನಂದದಿಂದ ಆಗಿದ್ದಾರೆ. ಹ್ಮ್ ಸಚ್ಚಿತ್ ಮತ್ತೆ ಆನಂದ. ಸೊ ನಾವು ಕೂಡ ಭಗವಂತನ ಅಂಶ ಅಂತಂದ್ರೆ ನಾವು ನಮ್ಮ ಆತ್ಮ ಕೂಡ ಇವೇ ಗುಣಗಳಿಂದ ಆಗಿದೆ. ಹ್ಮ್ ಆದ್ರೆ ಈ ಒಂದು ಜಗತ್ತಿಗೆ ಬಂದ್ಮೇಲೆ ಏನಾಗಿದೆ ಅಂತಂದ್ರೆ ಆ ಈ ಒಂದು ಪ್ರಕೃತಿಯ ಹ್ಮ್ ಪ್ರಭಾವದಿಂದ, ಪ್ರಧಾನಗಳ ಪ್ರಭಾವದಲ್ಲಿ ಇದನ್ನ ಹ್ಮ್ ಆ ಪ್ರಧಾನಗಳ ಪ್ರಭಾವದಿಂದಾಗಿ ಏನಾಗಿದೆ ಅಂತಂದ್ರೆ ಅದರ ಮೇಲೆ ಲೇಯರ್ಸ್ ಒಂದೊಂದೇ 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 ಏನ್ ಮಾಡಿದೆ, ಪರದೆಗಳ ಬಿದ್ಬಿಟ್ಟಿದೆ. ಅದಕ್ಕಾಗಿ ಅದಕ್ಕೇನಾಗ್ತಾ ಇದೆ ಅಂತಂದ್ರೆ ಆ ಅದಕ್ಕೆ ಇದು ಪ್ರಕೃತಿ ನನ್ನ ಒಂದು ಆ ಏನಂತಂದ್ರೆ ನಾನು ಅನುಭವಿಸೋಕ್ಕೋಸ್ಕರ ಇದೆ ಅಂತ ನಾನು ಒಂದು ಅಹಂಕಾರ ಬಂದ್ಬಿಟ್ಟಿದೆ. ಆ ಅಹಂಕಾರದಿಂದಾಗಿ ಏನಾಗ್ತಾ ಇದೆ ಅಂದ್ರೆ ನಾವು ಸಂಬಂಧವನ್ನ ಮರ್ತು ಹೋಗ್ಬಿಟ್ಟಿದೀವಿ. ಆ ಸಂಬಂಧವನ್ನ ನಾವು ಮತ್ತೆ ಪುನಃ ಸ್ಥಾಪಿಸ್ಬೇಕು ಅಂತನಂತಂದ್ರೆ ನಮ್ಗೆ ಜ್ಞಾನ ಬೇಕು. ಆ ಜ್ಞಾನದಿಂದ ಮಾತ್ರ ನಾವು ಭಗವಂತನನ್ನ ಹ್ಮ್ ನಮ್ ಆತ್ಮ ಮತ್ತೆ ಪರಮಾತ್ಮದ ಬಗ್ಗೆ ತಿಳ್ಕೊಳಕ್ಕೆ ಸಾಧ್ಯ. ಅದೇ ಬಂದ್ಬಿಟ್ಟು ಜ್ಞೇಯ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ವಾಂಛಾ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವ ವೃಂದ ಕಿ ಜೈ, ಹರಿನಾಮ ಸಂಕೀರ್ತನ ಮಾಯೆ ಕಿ ಜೈ, ಸಮವೇತ ಭಕ್ತ ವೃಂದ ಕಿ ಜೈ,
ಬೇಕು ತಿಳಿಸಾರು ಮಾಡುವ ಸಾಂಬಾರ್ ಬೇಡ ಅಂದ್ರೆ ಏನು?
ಭಗವದ್ಗೀತಾ ಕಿ ಜೈ.
ಮತ್ತೆ ತಿಳಿಸಾರು.
ಧನ್ಯವಾದಗಳು ಮಾತಾಜಿ.
ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ, ದಂಡವತ್ ಪ್ರಣಾಮ್, ಹರೇ ಕೃಷ್ಣ.
ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ್. ಚೆನ್ನಾಗಿ ಹೇಳ್ತಾರೆ. ರಾಧಾಷ್ಟಮಿ ಶುಭಾಶಯಗಳು.
ದಂಡವತ್ ಪ್ರಣಾಮ್ ಮಾತಾಜಿ, ಧನ್ಯವಾದ.
ಶುಭಾಶಯಗಳು.
ಹರೇ ಕೃಷ್ಣ ಮಾತಾಜಿ, ಧನ್ಯವಾದಗಳು.
ಆ ಆರಾಧನಾ ಮಾತಾಜಿ, ಲೈವ್ ಸ್ಟಾಪ್ ಮಾಡ್ತೀರಾ? ಹರೇ ಕೃಷ್ಣ ಆರಾಧನಾ ಮಾತಾಜಿ. ಈಗ ನಿತಾ.
ಓಕೆ.